ಮುಸ್ಲಿಮರು ಕೂಡ ಒಬ್ಬರು. ಇವತ್ತು ಎಂ ಬಿ ಪಾಟೀಲ್ ಸಾಹೇಬರು ಇವತ್ತು ಏನು ಜಿಲ್ಲಾ ಪಂಚಾಯತ್ಗಳು ನನ್ನ ತಿಳಿದ ಮಟ್ಟಿಗೆ ಹತ್ತೊಂಬತ್ತು ಎರಡು ಸಾವಿರದಿಂದ ಇಲ್ಲಿವರೆಗೆ ಏನು ಜಿಲ್ಲಾ ಪಂಚಾಯತಿಗಳಾಗಿದ್ದಾವೆ, ಎಲ್ಲ ಜಿಲ್ಲಾ ಪಂಚಾಯತಿಯ ಅಧ್ಯಕ್ಷರನ್ನ ಯಾರಾದರೂ ಮಾಡಿದ್ರೆ ಅದು ಎಂ ಬಿ ಪಾಟೀಲ್ ಸಾಹೇಬರು. ಅಲ್ಲಿ ಅನೇಕ ನಾಯಕರನ್ನ ಸೃಷ್ಟಿ ಮಾಡಿದ್ದಾರೆ ಅಧ್ಯಕ್ಷರನ್ನ ಮಾಡೋದ್ರ ಮುಖಾಂತರ. ವರ್ಷಪತ್ತಿಯಲ್ಲಿ ಅವರು ಹಿಡ್ಕೊಂಡು ಅದೇ ಎರಡು ಸಾವಿರ ಹಿಡ್ಕೊಂಡು ಇಲ್ಲಿವರೆಗೆ ಅನೇಕ ಜನ, ಸುಮಾರು ಹತ್ತು ಹನ್ನೆರಡು ಜನ ಬರ್ತಾರೆ. ಅವರೆಲ್ಲರ ಹೆಸರು ಹೇಳೋಕ್ಕೆ ನಾನು ಇಚ್ಛೆ ಪಡಂಗಿಲ್ಲ. ಮತ್ತು ಅನೇಕ ವಿಧಾನಸಭೆಗೆ ಅನೇಕ ನಾಯಕರಿಗೆ ಟಿಕೆಟನ್ನು ಕೊಡಿಸೋ ಮುಖಾಂತರ ಅವ್ರು ಗೆಲುವಿನ ಗೆಲ್ಲಿಸಲಿಕ್ಕೆ ಕಾರಣ ಕೂಡ ಆಗಿದ್ದಾರೆ. ಅಪ್ಪಾಜಿ ನಾಡಗೌಡ ಸಾಹೇಬರಾಗಿರ್ಬೋದು, ಹಿಂದೆ ಉಸ್ತಾದ್ ಅವರಾಗಿರ್ಬೋದು, ಇವತ್ತು ಮುಷ್ರಿಫ್ ಅವರಾಗಿರ್ಬೋದು, ನಾ ಆಗಿರ್ಬೋದು, ಹಿಂದೆ ಬಿ ಎಂ ಪಾಟೀಲ್ ಸಾಹೇಬ್ರು ಇದ್ದಾಗ ಬಕ್ಷಿ ಅವರಾಗಿರ್ಬೋದು, ಹೀಗೆ ಅನೇಕ ನಾಯಕರನ್ನು ಬೆಳೆಸ್ತಕ್ಕಂಥ ಮತ್ತು ಎಲ್ಲ ಜಾತಿಯ ಜನರನ್ನು ಬಳಸ್ತಕ್ಕಂಥ, ಯಾರು ಸ್ವಜಾತಿಯ ಜನರನ್ನು ಬಳಸ್ತಾರೆ ಇವತ್ತು ಲೀಡರ್ ಆದವರು, ಅದು ಸನ್ಮಾನ್ಯ ಎಂ ಬಿ ಪಾಟೀಲ್ ಸಾಹೇಬರು ಎಲ್ಲ ಸಮುದಾಯಗಳನ್ನು, ಶೋಷಿತ ಸಮುದಾಯಗಳು, ಅಲ್ಪಸಂಖ್ಯಾತ ಸಮುದಾಯಗಳು, ಇವತ್ತು ಬ್ಯಾಕ್ವರ್ಡ್ ಕ್ಲಾಸಿನ ಅನೇಕ ನಾಯಕರನ್ನು ಅವರು ಬೆಳೆಸಿರ್ತಕ್ಕಂಥ ಉದಾಹರಣೆಗಳನ್ನು ಬಹುಶಃ ನಮ್ಮ ಹೊಸದಾಗಿ ಬಂದಿರತಕ್ಕಂಥ ಅಂಗಡಿಯವರಿಗೆ ಮತ್ತು ಬಿ ಜೆ ಪಿಯವರಿಗೆ ಈ ವಿಚಾರ ಗೊತ್ತಿರಲಿಕ್ಕಿಲ್ಲ. ಮತ್ತೊಂದು ಏನು ಹೇಳಿದ್ದಾರೆ ಅಂದರೆ, ಅವರು ಕೇವಲ ಹಿಂದೂ ಪಕ್ಷದ, ಹಿಂದೂ ಜನಾಂಗದ ಅಥವಾ ಹಿಂದೂ ಧರ್ಮದ ವಿರೋಧಿಗಳಾಗಿದ್ದಾರೆ ಅಂತ ಹೇಳಿ ನಾನು ಅವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ. ದೇಶದ ಇತಿಹಾಸ ಅವ್ರಿಗೆ ಗೊತ್ತಿಲ್ಲ. ಸಂವಿಧಾನ ಏನು ಹೇಳ್ತಾ ಇದೆ ಅಂದರೆ ಎಲ್ಲ ಧರ್ಮ, ಜಾತಿ, ಜನಾಂಗಗಳನ್ನು ಕರೆದುಕೊಂಡು ಹೋಗಬೇಕು ಅಂತ ಹೇಳಿ ಸಂವಿಧಾನದ ಪೀಠಿಕೆಯಲ್ಲಿ ಹೇಳ್ತಾ ಇದೆ. ಸಂವಿಧಾನದ ಪ್ರತಿಜ್ಞೆಯನ್ನು ಕೂಡ ಹಾಗೆ ತೆಗೆದುಕೊಳ್ತಾ ಇದ್ದೇವೆ. ಎಲ್ಲರನ್ನ ಕರ್ಕೊಂಡು ಹೋಗ್ತೇವೆ ನಾವು, ಕೇವಲ ಹಿಂದೂಗಳನ್ನಲ್ಲ, ಮುಸ್ಲಿಮ್ನಲ್ಲ, ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಧರ್ಮಗಳು, ಕ್ರೈಸ್ತ ಆಗಿರ್ಬೋದು, ಬೌದ್ಧ ಆಗಿರ್ಬೋದು, ಮುಸ್ಲಿಂ ಆಗಿರ್ಬೋದು, ಹಿಂದೂ ಆಗಿರ್ಬೋದು, ಪಾರ್ಸಿ ಆಗಿರ್ಬೋದು, ಈ ಎಲ್ಲ ಧರ್ಮಗಳನ್ನು ನಾವು ಜನರನ್ನು ಪೂರ್ತಿ ವಿಶ್ವಾಸದಿಂದ ನಾವು ಅವರಿಗೆ ಸಮಾನ ಅವಕಾಶಗಳನ್ನು ಕೊಡೋದ್ರ ಮುಖಾಂತರ ಭದ್ರ ದೇಶವನ್ನು ಕಟ್ತಕ್ಕಂಥ ಒಂದು ಭದ್ರ ಬುನಾದಿಯನ್ನು ಹಾಕ್ತೇವೆ, ಸಂವಿಧಾನದ ಆಶಯಗಳನ್ನು ಈಡೇರಿಸ್ತೇವೆ ಅಂತಕ್ಕಂಥದ್ದೇ ಕಾಂಗ್ರೆಸ್ಸಿನ ಒಂದು ಸದಾಶಯ. ಇದು ಇಲ್ಲಿಗೆ ನಾನು ಸೀಮಿತಗೊಳಿಸಿ, ಮೊನ್ನೆ ಗುಲ್ಬರ್ಗದಲ್ಲಿ ಬಿ ಜೆ ಪಿಯ ಎಲ್ಲ ನಾಯಕರು ಕೂಡ ಒಬ್ಬ ಮಂತ್ರಿಗಳ ವಿರುದ್ಧ ಪ್ರತಿಭಟನೆಯನ್ನು ಮಾಡಿದರು. ಒಂದು ಸಲ ಅಲ್ಲ, ಸನ್ಮಾನ್ಯ ಪ್ರಿಯಾಂಕ ಖರ್ಗೆ ಅವರ ವಿರುದ್ಧ ನಾಲ್ಕು ಸಲ, ಈ ಎರಡು ವರ್ಷದಲ್ಲಿ ನಾಲ್ಕು ಸಲ ಒಂದು ದೊಡ್ಡ ಪ್ರತಿಭಟನೆಯನ್ನು ಅವರು ಮಾಡ್ತಾ ಇದ್ದಾರೆ. ಅವರು ಹೇಳೋದನ್ನು ಸವಿ ನೀವು ಮೋದಿಯವರ ವಿರುದ್ಧ ಯಾಕೆ ಮಾತಾಡ್ತಾ ಇದ್ದೀರಿ, ನೀವು ಮೋದಿಯವರ ವಿರುದ್ಧ ಮಾತನಾಡೋದಕ್ಕೆ ನಾವು ನಿಮ್ಮ ವಿರುದ್ಧ ಚಳವಳಿಯನ್ನು ಮಾಡ್ತೀವಿ ಅಂತ ಹೇಳಿ ಭಾಳ ಬಾಲಿಶವಾಗಿರ್ತಕ್ಕಂಥ ವಿಚಾರ ಇದು.
ಇವತ್ತು ದೇಶದ ಪ್ರಧಾನಿಯನ್ನು ಪ್ರಶ್ನೆ ಮಾಡ್ತಕ್ಕಂಥ ಅಧಿಕಾರ ಕಾಂಗ್ರೆಸ್ ಪಕ್ಷದವ್ರಿಗೆ ಅಷ್ಟೇ ಇಲ್ಲ, ಈ ದೇಶದಲ್ಲಿರ್ತಕ್ಕಂಥ ಕಟ್ಟ ಕಡೆಯ ಕೊನೆಯ ಗುಡಿಸಿನಲ್ಲಿ ವಾಸ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿಯು ಕೂಡ ಮೋದಿಯವರ ತಪ್ಪು ನಿರ್ಧಾರವನ್ನು ಪ್ರಶ್ನೆ ಮಾಡ್ತಕ್ಕಂಥದ್ದು ಸಂವಿಧಾನಬದ್ಧವಾಗಿರ್ತಕ್ಕಂಥ ಹಕ್ಕಿದೆ. ಇದು ಅವ್ರಿಗೆ ಅರಿವಿಲ್ಲ ಬಿ ಜೆ ಪಿ ಅವರಿಗೆ. ಇವತ್ತು ಪ್ರಿಯಾಂಕ ಖರ್ಗೆ ಅವ್ರನ್ನ ಪದೇ ಪದೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಯಾಕೆ ಒಬ್ಬ ದಲಿತ ನಾಯಕ ಬೆಳೆಯುವ ಹಂತದಲ್ಲಿ ಅವ್ರನ್ನ ಚೌಟಿ ಹಾಕ್ತಕ್ಕಂಥ ಕೆಲಸ ಅವರು ಮಾಡ್ತಾ ಇದ್ದಾರೆ. ದಲಿತ ವಿರೋಧಿ ಆಗಿರ್ತಕ್ಕಂಥ ಕೆಲಸ ಇವತ್ತು ಯಾರಾದರೂ ಮಾಡಿದರೆ ಬಿ ಜೆ ಪಿ ಅವರು ಮಾಡ್ತಾ ಇದ್ದಾರೆ. ಸಂವಿಧಾನವನ್ನು ಬದಲಾವಣೆ ಮಾಡ್ತವ ಮಾತು ಹೇಳ್ತಕ್ಕಂಥದ್ದು, ಇವತ್ತು ಖರ್ಗೆ ಅವ್ರನ್ನ ಟಾರ್ಗೆಟ್ ಮಾಡೋದ್ರ ಮುಖಾಂತರ ದಲಿತ ಸಮುದಾಯವನ್ನು ಹತ್ತಿಕ್ತಕ್ಕಂಥ ಕೆಲಸ ಇವತ್ತು ಮಾಡ್ತಾ ಇದ್ದಾರೆ. ಏನು ಪ್ರಿಯಾಂಕ ಖರ್ಗೆ ಮಾಡಿರ್ತಕ್ಕಂಥ ತಪ್ಪು? ಅವರು ಪ್ರಧಾನಿಯನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ, ಅವರು ಬಿ ಜೆ ಪಿಯನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ, ತಪ್ಪು ನಿರ್ಧಾರಗಳನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ. ಅದಕ್ಕೆ ಆ ಕಾರಣಕ್ಕಾಗಿ ಅವರ ವಿರುದ್ಧ ಆ ಛಲವಾದಿ ನಾರಾಯಣ ಸ್ವಾಮಿ ಅಂತಕ್ಕಂಥ ಒಬ್ಬ ದಲಿತನನ್ನು ಎತ್ತಿ ಕಟ್ಟಿ ದಲಿತರ ವಿರುದ್ಧ, ದಲಿತ ನಾಯಕತ್ವ ವಿರುದ್ಧ ಒಬ್ಬ ದಲಿತನ ಕಟ್ತಕ್ಕಂಥ ಒಂದು ಷಡ್ಯಂತ್ರವನ್ನು ಬಿ ಜೆ ಪಿ ಅವರು ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕೆ ಬಯಸಿ, ಇವತ್ತು ಆ ಒಂದು ಬೆಳವಣಿಗೆ ಮುಂದುವರೆದರೆ ಈ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಏನು ಅಹಿಂದ ವರ್ಗ ಇದೆ, ಈ ರಾಜ್ಯದಲ್ಲಿರ್ತಕ್ಕಂಥ ಏನು ಬಡವರ್ಗ ಇದೆ, ಅಸ್ಪೃಶ್ಯ ಜನಾಂಗ ಏನಿದೆ, ಶೋಷಿತ ಜನಾಂಗ ಏನಿದೆ, ಇವತ್ತು ಕೂಲಿ ಕಾರ್ಮಿಕ ಜನಾಂಗ ಏನಿದೆ, ಅವರೆಲ್ಲರೂ ಕೂಡ ಒಟ್ಟಿಗೆ ನಿಂತು ಬಿ ಜೆ ಪಿ ಅವ್ರನ್ನ ಪ್ರತಿಭಟಿಸ್ತಕ್ಕಂಥ, ಪ್ರತಿ ಹಂತದಲ್ಲಿ ಪ್ರತಿಭಟಿಸ್ತಕ್ಕಂಥ ಕೆಲಸ ಇವತ್ತು ನಾವು ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಅನೇಕ ತಪ್ಪುಗಳು ಬಿ ಜೆ ಪಿಯಿಂದ ಆಗಿವೆ, ಅನೇಕ ಸಂದರ್ಭಗಳಾಗಿವೆ. ಅದನ್ನು ಪ್ರಶ್ನೆ ಮಾಡ್ತಕ್ಕಂಥ ಒಬ್ಬ ಶಾಸಕರಾಗಿ, ಒಬ್ಬ ಮಂತ್ರಿಗಳಾಗಿ ಅವ್ರು ಮಾಡಬೇಕಾಗ್ತಾ ಇದೆ. ಇಲ್ಲಿ ಕೂಡ ಎಂ ಬಿ ಪಾಟೀಲ್ ಸಾಹೇಬ್ರ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಅನೇಕ ಮಂತ್ರಿಗಳು ಕೂಡ, ಈ ನಮ್ಮ ಜಿಲ್ಲೆಯ ಶಾಸಕರು ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಇವರು ಹತಾಶರಾಗಿ ಏನು ಹೇಳಕತ್ತಾರೆ ಈಗ ಅಂದ್ರೆ, ಒಂದೇನೋ ಇಂಟರ್ನಲ್ ಸರ್ವೆ ಮಾಡಿಸಿ ಕಾಂಗ್ರೆಸ್ ಪಕ್ಷ ನೂರ ಅರವತ್ತು ಸೀಟ್ ಸೋಲ್ತಾ ಇದೆ, ನಾವು ನೂರ ಅರವತ್ತು ಸೀಟ್ ಗೆಲ್ತಾ ಇದ್ದೀವಿ ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ದಾರೆ. ಇಂಟರ್ನಲ್ ಸರ್ವೆ ನಾನು ಮಾಡಿಸೋರು ನನ್ನ ಪರವಾಗಿನೂ ನೂರ ಅರವತ್ತು ಸೀಟ್ ಕಾಂಗ್ರೆಸ್ ಪಕ್ಷದ ಪರವಾಗಿನೇ ಸರ್ವೆ ಮಾಡಿದವರು ಕೊಡ್ತಾರೆ. ಅದ್ರಾಗ ಏನು ಆಶ್ಚರ್ಯ ಪಡಬೇಕಾದದ್ದಿಲ್ಲ. ಖಾಸಗಿ ಸರ್ವೆಗೆ ಹಚ್ತೀವಿ, ಖಾಸಗಿ ಸರ್ವೆದವ್ರಿಗೆ ನಾವು ದುಡ್ಡು ಕೊಡ್ತೀವಿ, ಅವರು ನಮ್ಮ ಪರವಾಗಿ ಒಂದು ವರದಿಯನ್ನು ಕೊಡ್ತಾರೆ. ಇದು ಸ್ವಾಭಾವಿಕ. ವಾಸ್ತವಿಕವಾಗಿ ಇವತ್ತು ಕರ್ನಾಟಕದಲ್ಲಿ ಇವತ್ತೇ ಚುನಾವಣೆ ಆದರೆ ಮತ್ತೆ ನಾವು ಸುಮಾರು ನೂರ ಎಂಬತ್ತು ಸೀಟ್ಗಳನ್ನ ಪಡಿತೇವೆ. ಅದಕ್ಕೆ ಕಾರಣ ಏನು?
ಏನು ನಾವು ಚುನಾವಣೆ ಸಂದರ್ಭದಲ್ಲಿ ಘೋಷಣೆ ಮಾಡಿದ್ದೀವಿ ಐದು ಐದು ಗ್ಯಾರಂಟಿಗಳನ್ನು, ಪಂಚ ಗ್ಯಾರಂಟಿಗಳನ್ನು, ಎಲ್ಲ ಗ್ಯಾರಂಟಿಗಳನ್ನ ಶಬ್ದಶಃ ನಾವು ಆಚರಣೆಯಲ್ಲಿ ತಂದಿದ್ದೇವೆ. ಪ್ರಾಕ್ಟಿಕಲ್ ಆಗಿ ಅವುಗಳನ್ನ ಅನುಷ್ಠಾನವನ್ನು ಗೊಳಿಸಿದ್ದೇವೆ. ಇವತ್ತು ಪ್ರತಿಯೊಬ್ಬ ಬಡವರ ಮನೆಗೆ ಇವತ್ತು ಅಕ್ಕಿ ಹೋಗ್ತಾ ಇದೆ, ಎರಡು ಸಾವಿರ ರೂಪಾಯಿ ಹೋಗ್ತಾ ಇದೆ. ಇವಾಗ ಎಲ್ಲ ಒಂದು ಸಂತೋಷ ಜೀವನ ಇವತ್ತು ಬಡ ಜನ ಮಾಡ್ತಾ ಇದ್ದಾರೆ. ಅವರೆಲ್ಲರ ಆಶೀರ್ವಾದ ನಮ್ಮ ಪಕ್ಷದ ಮೇಲಿದೆ. ಬಹುತೇಕವಾಗಿ ಇವರು ಏನು ಅಪಾದನೆ ಮಾಡ್ತಾ ಇದ್ದಾರೆ ಅದಕ್ಕೆ ನಾವು ತೀವ್ರವಾಗಿ ವಿರೋಧ ಮಾಡ್ತಾ ಇದ್ದೇವೆ. ಈ ಜಿಲ್ಲೆಯಲ್ಲಿ ನಮ್ಮ ನಾಯಕರನ್ನು ಅನೇಕ ಸಮುದಾಯಗಳನ್ನ ಬೆಳೆಸ್ತಾ ಇರ್ತಕ್ಕಂಥ ಹೊಣೆಗಾರಿಕೆ ಅವ್ರ ಮೇಲಿದೆ, ಅವ್ರು ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತು ಬಿ ಜೆ ಪಿಯ ಒಂದು ಅಪಾದನೆ ನಿರಾಧಾರವಾಗಿರ್ತಕ್ಕಂಥದ್ದು, ಅದಕ್ಕೆ ನಾವು ತೀವ್ರವಾಗಿ ಎಲ್ಲರೂ ಕೂಡ ವಿರೋಧ ಮಾಡ್ತೇವೆ. ಈಗ ನಮ್ಮ ಮುಷ್ರೀಫ್ ಸಾಹೇಬರು ನಿಮ್ಮನ್ನು ಉದ್ದೇಶಿಸಿ ಕೆಲವು ವಿಚಾರ ಹೇಳ್ತಾರೆ.
ಬಿ ಜೆ ಪಿಯವರು ಎಂ ಬಿ ಪಾಟೀಲ್ ಸಾಹೇಬರು ಯಾರಿಗೆ ಬಳಸಿಲ್ಲ ಯಾರಿಗೆ ಬಳಸಿಲ್ಲ ಅಂತಾರೆ. ಎಲ್ಲಾರು ನಮ್ಗೆ ಬಳಸ್ಯಾರ. ಎಲ್ಲ ಜಾತಿಯವ್ರದ್ದು ಕೆಲಸ ಮಾಡ್ತಾರೆ. ಯಾವ ಜಾತಿಯವರು ಅವರು ಅವ್ರದ್ದು ಎಲ್ಲಾರು ಕೆಲಸ ಮಾಡ್ತಾರೆ. ಬಿ ಜೆ ಪಿ ಅವ್ರಂಗೆ ನಾವು ಒಬ್ರಿಗೆ ಮಾಡ್ತೀವಿ ಒಬ್ರಿಗೆ ಬಿಡಂಗಿಲ್ಲ ಅಂತ ಹೇಳಂಗಿಲ್ಲ. ಇದು ನಮ್ಮ ಪಾರ್ಟಿದು, ಕಾಂಗ್ರೆಸ್ ಪಾರ್ಟಿದು ಕೆಲಸ ಅದ. ಮತ್ತು ನಮ್ಮ ಎಂ ಬಿ ಪಾಟೀಲ್ ಸಾಹೇಬರು ಕೆಲಸ ಮಾಡ್ತಾರೆ. ನೀರಾವರಿ ಕೆಲಸ ಮಾಡ್ಯಾರ. ಇಷ್ಟು ನಮ್ಮ ಕಾಂಗ್ರೆಸ್ ಪಾರ್ಟಿ ಐದು ಗ್ಯಾರಂಟಿ ಕೊಟ್ಟು ಈಗ ಆರನೇ ಗ್ಯಾರಂಟಿನೂ ಕೊಡ್ತು. ಆರನೇ ಗ್ಯಾರಂಟಿ ಎಲ್ಲಾರ್ಗ ಹಕ್ಕುಪತ್ರ, ಎಲ್ಲ ತಾಂಡಗಳಿಗೆ, ಎಲ್ಲ ದೊಡ್ಡಿಗಳಿಗೆ, ಗೌ ಠಾಣಗಳಿಗೆ ಎಲ್ಲಾರ್ಗ ಹಕ್ಕುಪತ್ರ ಕೊಡೋದು ಕೆಲಸ ಮಾಡ್ಲಾಕತ್ತೈತಿ. ಸರ್ವೆ ಮಾಡ್ಲಿಕ್ಕತ್ತಾರ. ಈಗ ನಮ್ಮ ಬಿಜಾಪುರ್ನು ಸಿಟಿದ್ನು ಮಾಡಂತ ನಾವು ಮನವಿ ಮಾಡೀವಿ. ಮತ್ತು ನಮ್ಮ ಸಿಟಿದ್ನು ಸರ್ವೆ ನಡ್ದೈತಿ. ಸಿಟಿದೊಳಗೆ ಖಾಜಾಮಿನ್ ದರ್ಗಾ ಅದ, ತಕಯ್ಯ ಅದ, ಇಬ್ರಾಂಪುರ ಅದ, ಹರಣ್ ಶಿಕಾರಿ ಓಣಿ ಅದ, ಭಾಟ್ ಓಣಿ ಅದ, ಮತ್ತು ಮನ್ಗೋಳಿ ಅಕ್ಷಿ ಅದ. ಅವ್ರವ್ರಿಗೆ ಹಕ್ಕುಪತ್ರ ಕೊಡ್ರಂತ ನಾವು ಸಾಹೇಬರು ನಮ್ಗೆ ಕೊಡಿಸೋದು ಸರ್ವೆ ಮಾಡಿ ಕೊಡ್ರಿ ಅಂತನೂ ಹೇಳ್ಯಾರ. ಎಲ್ಲ ನಮ್ಮ ಕಾಂಗ್ರೆಸ್ ಪಾರ್ಟಿ ಕೆಲಸ ಮಾಡ್ಲಾಕತ್ತೈತಿ. ಬಿ ಜೆ ಪಿ ಅವರು ಎಂ ಬಿ ಪಾಟೀಲ್ ಸಾಹೇಬ್ರು ಏನು ಮಾಡ್ಯಾರ, ಇಷ್ಟು ನೀರಾವರಿ ಮಾಡ್ಯಾರ, ಇಷ್ಟು ಕೆಲಸ ಮಾಡ್ಯಾರ. ಕಾಯಂ ನಮ್ಮ ಪಾರ್ಟಿ ಕೆಲಸ ಮಾಡ್ಕೋತದ. ಇದು ನಮ್ಮ ಪಾರ್ಟಿ ಪೂರಾ ಎಲ್ಲ ಜಾತಾತೀತ ಎಲ್ಲಾರು ಕೆಲಸ ಮಾಡ್ತೈತಿ. ನಮ್ಮ ಪಾರ್ಟಿ ಏನೂ ಬರಲಿ ಅದಕ್ಕೆ ಏನು ಹೇಳ್ತಾರ ಆ ಕೆಲಸ ಮಾಡಿಕೊಡ್ತಾರೆ ನಮ್ಮ ಪಾರ್ಟಿಯವರು.
ಸರ್, ಈಗ ನಿಮ್ಮ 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 ಜಾತ್ಯತೀತ ನಾಯಕರು ಜಾತಿ ಗಣತಿ, ಜಾತಿ ಸಮೀಕ್ಷಾ ವರದಿಗಳನ್ನು ವಿರೋಧ ಮಾಡ್ತಾ ಇದ್ದಾರೆ.
ಕೇಳ್ಬೋದು ಸರ್. ಏನು
ಆರು ಮಂದಿ ಆರು ಮಂದಿ ಸಚಿವರು ಸಂಪುಟ ಸಭೆಯಲ್ಲಿ ನೇರ ನೇರವಾಗಿ ಇದನ್ನು ನಾವು ವಿರೋಧಿಸ್ತೀವಿ ಅಂತ ಹೇಳಿದ್ದಾರೆ.
ಯಾರು ನೋಡಿ, ಇದು ಜಾತಿ ಗಣತಿ ಮಾಡಬೇಕು ಅಂತ ಹೇಳಿ ನಮ್ಮ ಪಕ್ಷದ ಅಖಿಲ ಭಾರತ ಕಾಂಗ್ರೆಸ್ ಸಮ್ಮೇಳನ ಏನು ಗುಜರಾತ್ನಲ್ಲಿ ಆಯಿತು, ಅಲ್ಲಿ ಒಂದು ನಿರ್ಣಯವನ್ನು ತೆಗೆದುಕೊಂಡಿದ್ದೇವೆ. ಆ ನಿರ್ಣಯಕ್ಕೆ ಪ್ರತಿಯೊಬ್ಬ ಕಾಂಗ್ರೆಸ್ಸಿಗೂ ಕೂಡ ಬದ್ಧ ಆಗಬೇಕು ಅಂತ ಹೇಳಿ ನಾನು ಘಂಟಾಘೋಷವಾಗಿ ಈ ನಿಮ್ಮ ಮಾಧ್ಯಮ ಮುಖಾಂತರ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಅದೇ ಆರು
ಮತ್ತು ಅಂಥವ್ರ ಮೇಲೆ ನಮ್ಮ ವರಿಷ್ಠರು ಕ್ರಮ ಕೈಗೊಳ್ಳಬೇಕು, ಅದನ್ನು ನಾನು ಕೂಡ ಹೇಳ್ತೇನೆ.
ಯಾರು ಆರು ಜನ ನೇರ ನೇರವಾಗಿ ಬ್ಯಾಡ ಅಂದ್ರೆ ಜಾತ್ಯತೀತ ನಾಯಕರು ಯಾರು?
ಅಲ್ಲ, ಬ್ಯಾಡ ಅಂತ ಹೇಳಿಲ್ಲ ನಾನು, ತಮ್ಮ ತಪ್ಪು ತಿಳುವಳಿಕೆ ಆಗಿದೆ.
ಈಗ ಇತ್ತೀ ಇತ್ತಿತ್ತಲಾಗೆ ಸಚಿವ ಸಿ ಎಂ ಅವರ ಸಮ್ಮುಖದಲ್ಲಿ ಒಂದು ಸಂಪುಟ ಸಭೆ ಆಯಿತು.
ಸಭೆ ಆಯಿತು, ಕೆಲವು ಜನ ಬರೆದು ಕೊಟ್ಟರು.
ಹಾ, ಬರೆದು ಕೊಟ್ಟರು.
ಏನು ಬರೆದು ಕೊಟ್ಟರಂದ್ರೆ, ಈ ಏನು ಸರ್ವೆ ಆಗಿದೆ ಹಿಂದೆ ಕಾಂತರಾಜ್ ಆಯೋಗ ಸರ್ವೆ ಮಾಡಿದ್ದೇವೆ. ಏನು ಹಿಂದೆ ನಮ್ಮ ಜಯಪ್ರಕಾಶ್ ಹೆಗಡೆ ಅವರು, ಹಿಂದೆ ಅದ್ರ ಹಿಂದೆ ಇನ್ನೊಬ್ಬರು ಇದ್ದರು ಮಾಡಿದಾರ. ಅದು ಕ್ರಮಬದ್ಧವಾಗಿಲ್ಲ, ಮನೆ ಮನೆಗೆ ಹೋಗಿ ಮಾಡಿರ್ತಕ್ಕಂಥ ಸರ್ವೆ ಅಲ್ಲ. ಅದಕ್ಕೆ ಪುನರ್ ಸರ್ವೆ ಮಾಡಿ ಮಾಡಿರಿ, ನಮ್ದೇನು ತಕರಾರಿಲ್ಲ ಜಾರಿ ಮಾಡಲಿಕ್ಕೆ ಅಂತ ವಿನ ಬರೆದು ಕೊಟ್ಟರೆ ವಿನ ಇದು ಜಾರಿ ಆಗಬಾರ್ದು ಅಂತೇಳಿ ಯಾರೂ ಹೇಳಿಲ್ಲ.
ನಿಮ್ಮ ಸಮ್ಮತಿನೇ ಇಲ್ಲ ಅಂತ ಹೇಳಿದ್ರು
ಸಮ್ಮತಿ ಇಲ್ಲ ಅಂತ ಯಾರೂ ಹೇಳಿಲ್ಲ.
ನೇರ ನೇರವಾಗಿ.
ಈಗ ಸಮ್ಮತಿ ಇಲ್ಲ ಅಂತ ಹೇಳಿದವರು ಎಲ್ಲ ಕಾಂಗ್ರೆಸ್ನ ಭಾಳ ಕಷ್ಟ ಇದೆ. ಯಾಕಂದ್ರೆ ರಾಹುಲ್ ಗಾಂಧಿ ಅವರು ನಿರ್ಣಯ ಇದು, ಖರ್ಗೆ ಅವ್ರ ನಿರ್ಣಯ, ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಸಭೆಯ ನಿರ್ಣಯ. ಇದನ್ನು ಯಾರೂ ಉಲ್ಲಂಘನೆ ಮಾಡ್ಲಿಕ್ಕೆ ಬರಂಗಿಲ್ಲ. ಯಾರು ಮಂತ್ರಿ ಆದವರು ಅವ್ರು ಬೇಡ ಅಂತಂದ್ರೆ ರಾಜೀನಾಮೆ ಕೊಟ್ಟು ಹೊರಗೆ ಹೋಗ್ಬೋದು. ಯಾ
ಮತ್ತೆ ಡಿಲೇ ಆಗಕ್ಕೆ ಕಾರಣ ಏನು ಸರ್? ಇಷ್ಟೆಲ್ಲ ಸಂಪುಟ ಸಭೆ, ಎರಡು ಸಂಪುಟ ಸಭೆಗಳ ಆದ್ರೂ ಕೂಡ ಒಂದು ತಾರ್ಕಿಕ ಹಂತಕ್ಕೆ ಬಂದೇ ಇಲ್ಲ ಚರ್ಚೆ.
ಹಾಂ ಇಲ್ಲ, ಆಗ್ತಾ ಇದೆ. ಯಾಕಂದ್ರೆ ಭಾಳ ಟ್ವಿಸ್ಟ್ ಇದೆ ನೋಡಿ.
ಬಹಿರಂಗವಾಗಿ ಬಹಿರಂಗವಾಗಿಯೇ ಬಹಿರಂಗವಾಗಿಯೇ ಹೇಳಿಕೆ ಕೊಡ್ತಾ ಇರುವಂತದ್ದು ನಮಗೆ ಒಪ್ಪಿಗೆ ಇಲ್ಲ.
ಇದು ನಾವು ಜಾತ್ಯತೀತ ನೀವು ಹಬ್ಬದ ರಿಕಾರ್ಡ್ ಹೇಳ್ತೀನಿ, ದಯವಿಟ್ಟು ನೀವು ಏನು ರಿಕಾರ್ಡ್ ಮಾಡ್ಬೇಡಿ ಪ್ಲೀಸ್.
ಇಲ್ಲ ಇಲ್ಲ
ಜಾತ್ಯತೀತ ರಾಷ್ಟ್ರ ಅಂತ ಹೇಳಿದ್ರು ಕೂಡ ನಮ್ಮವಾಗಿ ಬಿಟ್ಟುಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ನೀವು ಯಾವ್ಯಾವ ಹಿಂದೆ ಆಯೋಗಗಳು ಜಾ ಜಾರಿ ಆದವು ಇಲ್ಲಿ ಸುಲಭವಾಗಿ ಆಗಿಲ್ಲ, ಯಾರೂ ಒಪ್ಕೊಳ್ಳಿಲ್ಲ. ಹಿಂದೆ ನಮ್ದು ಏನು ಮಂಡಲ ಆಯೋಗ ಬಂದಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಪ್ರತಿಭಟನೆ ಮಾಡಿದ್ರು. ಆದರೆ ಆವಾಗಿನ ಸರ್ಕಾರ ಏನು ವಿ ಪಿ ಸರ್ಕಾರ ಸರ್ಕಾರ ಇತ್ತಲ್ಲ, ಅದ್ರ ಇಚ್ಛಾಶಕ್ತಿ ಇತ್ತು. ಆ ಇಚ್ಛಾಶಕ್ತಿ ಇದ್ದಾಗ ಅದು ಜಾರಿ ಮಾಡ್ತು.
ಸರ್, ನಾನೇ ನನ್ನ
ಇಲ್ಲಿ ಚೆನ್ನಪ್ಪ ರೆಡ್ಡಿ ಆಯೋಗ ಬಂದಾಗ ಅದನ್ನೇ ಅದೇ ಆಯ್ತು ಪ್ರತಿಭಟನೆ, ಎಲ್ಲ ಮೇಲ್ವರ್ಗದವರೆಲ್ಲ ಪ್ರತಿಭಟನೆ ಮಾಡಿದ್ರು. ಅವಾಗ ಏನು ಮೊಯ್ಲಿ ಅವರು ಅವರೆಲ್ಲ ಇದ್ರು, ಅದು ಇಚ್ಛಾಶಕ್ತಿ ಇತ್ತು, ಜಾರಿ ಆಯ್ತು.
ನನ್ನ ಪ್ರಶ್ನೆ ಇರೋದು ಅದೇ, ಹೇಳೋದು ಜಾತ್ಯತೀತತೆ, ಮಾಡೋದು ಜಾತಿನೇ.
ಅದು ಆಗಬಾರ್ದು ಅನ್ನೋದೇ ನಮ್ಮ ಪಕ್ಷದ ತೀರ್ಮಾನ.
ಇಲ್ಲಿ ಅದೇ ಅದೇ ಬಹಿರ್ ನಿಮ್ಮಲ್ಲಿ ಜಾತ್ಯತೀತ ನಾಯಕರೇ ಬಹಿರಂಗವಾಗಿ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ, ನಾವು ಇದನ್ನ ಒಪ್ಪಲ್ಲ, ಸುತಾರಾಮ್ ಆಗಲ್ಲ.
ನೋಡಿ, ಬಹಿರಂಗವಾಗಿ ಒಪ್ಪಂಗಿಲ್ಲ ತನ್ನವರು, ಅದು ನನ್ನ ತಿಳುವ ಮಟ್ಟಿಗೆ ಯಾರೂ ಹಂಗೆ ಹೇಳಿಲ್ಲ. ಬಟ್ ಹಂಗೆ ಯಾರಾದರೂ ಹೇಳ್ತಿದ್ರ ಪುನರ್ ಜಾತಿಗೆ ಗಂತಿನೇ ಸಂಪೂರ್ಣವಾಗಿ ವಿರೋಧ ಮಾಡ್ತೀವಿ ಅಂತ ಹೇಳಿದ್ರೆ ಅವರು ರಾಜೀವ್ ಗಾಂಧಿ ತೀರ್ಮಾನಕ್ಕೆ ಅವರೆಲ್ಲ ಬದ್ಧರಾಗಿರೋರು.
ಸರ್,
ಅವ್ರೇನು ಅವರು ಶಿಸ್ತು ಕ್ರಮ ತೆಗೆದುಕೊಳ್ತಾರಲ್ಲ, ಅದಕ್ಕೆ ಅವರೆಲ್ಲ ಬದ್ಧರಿರೋದು. ಹಂಗೆಲ್ಲ ಬರಂಗಿಲ್ಲ.
ಬಹಿರಂಗವಾಗಿ ಅಲ್ಲ, ಬಹಿರಂಗವಾಗಿ ಅವರವ್ರ ಜಾತಿ ಪರವಾಗಿ
ನೀವು ಹೇಳಿ ಬಹಿರಂಗವಾಗಿ ಇಂಥ ಒಬ್ಬ ಮಂತ್ರಿ ಹೇಳ್ಯಾನ, ಇಂಥ ಒಬ್ಬ ಶಾಸಕರು ಹೇಳ್ಯಾನ.
ಶಾಮನೂರು ಶಾಮನೂರು ಲಿಂಗಾಯತ್ ಮಹಾಸಭಾದ ಅಧ್ಯಕ್ಷರು ಹೇಳಿದ್ರಲ್ಲ ಸರ್, ಶಾಮನೂರ್ ಅವರು.
ಹೇಳಿದ್ದಾರೆ.
ಅಲ್ಲ, ಅವ್ರು ಹೇಳಿದ್ದೇನು ಪುನರ್ ವಿಮರ್ಶೆ ಆಗಲಿ, ಪುನರ್ ಸರ್ವೆ ಆಗಲಿ ಅಂತ ಹೇಳಿದವರು. ಇನ್ನು ಈಗೇನು ಕಾಂತರಾಜ್ ವರದಿ ಇದೆಯಲ್ಲ, ಇದನ್ನು ನಾವು ಒಪ್ಪಂಗಿಲ್ಲ, ಪುನರ್ ಸರ್ವೆ ಆಗಬೇಕು ಅಂತ ನಾನು ಕೇಳಿದೆ. ಅದು ಪುನರ್ ಸರ್ವೆ ಆಗಬೇಕು ಹೇಳಿ ಇದನ್ನು ಒಪ್ಪ, ಈ ವರದಿನ ಒಪ್ಪಂಗಿಲ್ಲ ನಾನು.
ಹುಡುಗರು ಅವ್ರೇನು ಹೇಳಿ ಹೇಳದೇ ಇದ್ರು ಅವ್ರ ಜಾತಿಯ ಯಾರ ಸ್ವಾಮಿಗಳದಾರ, ಸ್ವಾಮಿಗಳ ಮುಖಾಂತರ ಅಂತೂ ಹೇಳ್ಕೊಳ್ಳ ಹೇಳಿಸಾಕ್ತಾರ.
ಹಾಂ,
ಅವ್ರು ಡೈರೆಕ್ಟ್ ಹೇಳದೇ ಇರ್ಬೋದು. ಯಾಕಂದ್ರೆ ನಾವು ಕಾಂಗ್ರೆಸ್ ಒಳಗೆ ಇರ್ತೀವಿ, ಕಾಂಗ್ರೆಸ್ ವಿರೋಧ ಹೇಳಿದ್ರೆ ತಪ್ಪಾಗ್ತೈತೆ ಅಂತ ಅವ್ರ ಭಾವನೆ ಇರ್ತೈತಿ. ಅವ್ರ ಸ್ವಾಮಿಗಳ ಮುಖಾಂತರದ ಹೇಳ್ಕೊಳತ್ತಾರ ಇದು ತಪ್ಪದಂತ ಹೇಳಿ.
ನೋಡ್ರಿ ಸ್ವಾಮಿ, ಇದು ಇವರೇ ಮುಜುಮ್ದಾರ್ ಅವರೇ, ಇದು ನಮ್ಮ ದೇಶದ ಒಂದು ದೊಡ್ಡ ದುರ್ದೈವ. ಯಾವ್ಯಾವ ಮಠಾಧೀಶರು ಸ್ವಾಮಿಗಳು ಸಮಾಜಕ್ಕೆ ಮಾರ್ಗದರ್ಶನ ತೋರಿಸ್ಬೇಕು, ಎಲ್ಲರೂ ಮನುಷ್ಯರಂತೆ ಕಾಣ್ಬೇಕಂತ ಹೇಳಿ ಒಂದು ಸುಸಂದೇಶವನ್ನು ಸಾರಬೇಕು. ಅವರೇ ಒಂದೊಂದು ಜಾತಿ ಪರವಾಗಿ ಅವ್ರು ನಿಂತಾರಂತಂದ್ರೆ ಇದು ನಮ್ಮ ದೇಶದ ಅತ್ಯಂತ ದೌರ್ಭಾಗ್ಯ. ಇದು ಇದ್ರ ಬಗ್ಗೆ ನಾನು ಏನೂ ಟೀಕೆ ವಿಮರ್ಶೆ ಮಾಡ್ಲಿಕ್ಕೆ ಹೋಗಲ್ಲ.
ಸರ್ ಈ ಸರ್ ಈ ಸರ್ ಈಗ ಸಂಪುಟ ಸಭೆಯೊಳಗೆ ಚಕಾರ ಎತ್ತಿದ, ಅಪಸ್ವರ ಎತ್ತಿದ ಆರು ಮಂದಿಯಲ್ಲಿ ಯಾರು ಸರ್?
ಅಲ್ಲ, ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ನಾನು ಎಮ್ ಎಲ್ ಎ ಈಗ ಸಂಪೂರ್ಣ ತೀರ್ಮಾನಗಳು ನನಗೆ ಗೊತ್ತಾಗಂಗಿಲ್ಲ.
ಅಲ್ಲ ಅಲ್ಲ ಅಲ್ಲ, ಪಕ್ಷದ ಪ್ರಮುಖರು.
ಬಟ್ ಒಂದು ವಿಚಾರನೆ ಹೇಳ್ತೀನಿ, ಅಖಿಲ ಭಾರತೀಯ ಕಾಂಗ್ರೆಸ್ ಸಮ್ಮೇಳನ ಗುಜರಾತ್ನಲ್ಲಿ ಆಗಿ ತೀರ್ಮಾನ ತೆಗೆದುಕೊಂಡಿದೆ. ಎಲ್ಲೆಲ್ಲಿ ಕಾಂಗ್ರೆಸ್ ಬರ್ತಾ ಇದೆ ಅಲ್ಲೆಲ್ಲಿ ಜಾತಿ ಮೀಸಲಾತಿ ಮಾಡಬೇಕು ಗಣತಿ ಅಂತ ಹೇಳಿ. ಬಟ್ ಇವತ್ತು ಕೇಂದ್ರ ಸರ್ಕಾರ ಕೂಡ ಅದನ್ನ ಒಪ್ಕೊಂಡು ಇವತ್ತು ಮಾಡ್ತಾ ಇದೆ. ಇವತ್ತು ಕೇಂದ್ರ ಸರ್ಕಾರ ಮೋದಿಯವರು ಇವತ್ತು ಒಂದು ತೀರ್ಮಾನ ಮಾಡಿ ಇವತ್ತು ಇದನ್ನು ಜಾರಿ ಮಾಡ್ತೀವಿ ಅಂತ ಹೇಳ್ಯಾರ. ಜಾತಿ ಗಣತಿ ಸಂಪೂರ್ಣವಾಗಿ ಇಡೀ ದೇಶದಲ್ಲಿ ಜನಗಣತಿ ಜೊತೆ ಜಾತಿ ಗಣತಿನೂ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಸರ್, ನಿಮ್ದು ಡಿಲೇ ಆಯಿತು
ಅದು ನಾವು ಆ ಪ್ರಧಾನಮಂತ್ರಿಗಳಿಗೆ ನಾನು ತುಂಬ ಹೃದಯ ಸ್ವಾಗತವನ್ನು ಅಭಿನಂದನೆ ಸಲ್ಲಿಸ್ತೇನೆ.
ಸರ್, ನಿಮ್ದು ಸರ್ ನಿಮ್ದು ಡಿಲೇ ಆಯಿತು ಅಂತ ಒಂದು, ನಿಮ್ಮಲ್ಲೇ ಅದು ಅಪಸ್ವರ ಇದೆ ಅಂತ ಒಂದು, ಅವೈಜ್ಞಾನಿಕ ಆಗಿದೆ ಅಂತ ಒಂದು, ನಿಮ್ಮ ರಾಜ್ಯಕ್ಕಿಂತ ಹಿಂದೆ ಮಾಡಿರ್ತಕ್ಕಂಥ ಬೇರೆ ಬೇರೆ ರಾಜ್ಯಗಳೆಲ್ಲ ಅನುಷ್ಠಾನಕ್ಕೆ ತಂದು ಅದನ್ನು ಬಹಿರಂಗಪಡಿಸಿದ್ರು.
ಹಾಂ, ಈಗ
ಕರ್ನಾಟಕ ಮಾತ್ರ ಆಗ್ತಾ ಇಲ್ಲ.
ಇಲ್ಲ, ಅದು ಆಗ್ಬೇಕು.
ಅದಕ್ಕೆ ಕಾರಣನೇ
ಯಾಕಂದ್ರೆ ನೀವು ಹೇಳೋದು ಸರಿ ಇದೆ. ಆದರೆ ಒಂದು ಹೇಳ್ತೀನಿ, ಸಿದ್ದರಾಮಯ್ಯವ್ರ ಮೇಲೆ ನಮಗೆ ಅಚಲವಾದ ವಿಶ್ವಾಸ, ನಂಬಿಕೆ ಇದೆ. ಅವರು ಯಾವುದೇ ಪರಿಸ್ಥಿತಿಯಲ್ಲಿ ಇದನ್ನು ಅನುಷ್ಠಾನಗೊಳಿಸ್ತಾ ಇದ್ದಾರೆ ಅಂತ ಹೇಳಿ. ಇವತ್ತೇನು ಬಿಹಾರ್ ಬಿಟ್ಟರೆ ಮತ್ತೊಂದು ಬೇರೆ ರಾಜ್ಯ ಯಾವುದೂ ಮಾಡಿಲ್ಲ. ತಾವು ಹೇಳೋದ ಬೇರೆ ರಾಜ್ಯಗಳು ಮಾಡ್ಯಾವಂತಂದ್ರೆ ಇಡೀ ದೇಶದಲ್ಲಿ ಗುಜ ಬಿಹಾರ್ ಒಂದು ಮಾತ್ರ ಇದನ್ನು ಜಾರಿ ಮಾಡಿದೆ, ಬಿಟ್ಟರೆ ಯಾವೂ ಮಾಡಿಲ್ಲ.
ಅದೇ
ಇವತ್ತು ಸೆಕೆಂಡ್ ಕರ್ನಾಟಕನೇ, ಮತ್ತು ಬಿಟ್ಟರೆ ಇವತ್ತು ತೆಲಂಗಾಣ, ಅದೇ ತೆಲಂಗಾಣ ಮಾಡಿದೆ ಇವತ್ತು.
ತೆಲಂಗಾಣ ತೆಲಂಗಾಣ ಮಾಡಿದ್ರು.
ಅದಕ್ಕಾಗಿ ಇವತ್ತು ಇಡೀ ದೇಶದಲ್ಲಿ ಮಾಡ್ತಾ ಇದ್ದಾರೆ. ಅದಕ್ಕೆ ದೇಶದಲ್ಲಿ ವರದಿ ಬರೋದಕ್ಕಿಂತ ಮೊದಲು ನಮ್ಮದು ಜಾರಿ ಆಗಲಿ ಅಂತ ಹೇಳಿ ನಮ್ಮ ಅಪೇಕ್ಷೆ ಇದೆ. ಸಿದ್ದರಾಮಯ್ಯ ಅವ್ರ ಕ್ರೆಡಿಟ್ ಹೋಗಲಿ, ಬ್ಯಾಕ್ವರ್ಡ್ ಕ್ಲಾಸ್ ಚಾಂಪಿಯನ್ ಅದಾರು
ಇಲ್ಲ, ವಿರೋಧ ವಿರೋಧ ಮಾಡ್ತಾ ಇರೋದೇ ನಿಮ್ಮ ಜಾತ್ಯತೀತ ನಾಯಕರು.
ನೋಡಿ. ಇಂಥ ಮನಸ್ಥಿತಿಯವರು ಎಲ್ಲ ಪಕ್ಷದಲ್ಲಿ ಇದಾರೆ. ಕೇವಲ ಕಾಂಗ್ರೆಸ್ ಪಕ್ಷದಾಗ ನಾವು ಜಾತ್ಯತೀತ ಪಕ್ಷ ಅಂದ್ರೆ ಅಂತ ಹೇಳಿದ್ರು ಕೂಡ ಇಲ್ಲೇನ ಕಡಿಮೆ ಇಲ್ಲ, ಸ್ವಲ್ಪ ಮಂದಿ ಅದಾರ, ಎಲ್ಲ ಕಡೆ ಅದಾರ. ಅದನ್ನೇನು ಮಾಡ್ಲಕ್ಕೆ ಬರಲ್ಲ, ದೇಶನ ಹಂಗೈತೆ. ಹಾಂ,
ವಿಜುಗೌ ವಿಜುಗೌಡರು ಹೇಳ್ತಾರೆ ಎಂ ಬಿ ಪಾಟೀಲ್ರು ಇವರು ಯತ್ನಾಳ್ ಹೊಂದಾಣಿಕೆ ಮುಷ್ರಿಫ್ ಅವ್ರು ಸೋತಿದ್ದಾರೆ.
ಯಾರೇ ಅಲ್ಲ,
ವಿಜಯಗೌಡ ಅವ್ರ ಸೋಲಿಗೆ ಕಾರಣ
ಅದ ವಿಜಯಗೌಡ ಬೇರೆ ಬೇರೆ ಅಪ ಅಪಾದನೆ ಮಾಡ್ತಾರೆ ಅವರು. ಅದು ಅಪಾದನೆಗೆ ಎಲ್ಲ ಅವ್ರು ಹೆಂಗೆ ಸೋತ್ರು? ಮತ್ತೆ ಅವ್ರು ಹೆಂಗೆ ಸೋತ್ರು, ನಾ ಹೆಂಗೆ ಸೋತೆ?
ಅವ್ರು ಅವರು ಅದನ್ನೇ ಹೇಳೋದು ಸರ್, ನಾನು ಹೊಂದಾಣಿಕೆಯಿಂದ ನಾನು ಹೊಂದಾಣಿಕೆಯಿಂದಾನೇ ಸೋತಿದ್ದೀನಿ ಅಂತ ಹೇಳೋದು.
ಏನಿಲ್ಲ ನೋಡಿ, ನಮಗೆ ಜನ ಆಶೀರ್ವಾದ ಜನ ನಮಗೆ ಮಾಡಲಿಲ್ಲ, ನಾವು ಸೋತೀವಿ. ಹಂಗೆ ನಾವು ಜಿಗಜಿಣಗಿ ಅವ್ರು ಹೆಂಗೆ ಗೆದ್ರು ಅಂತ ಹೇಳಿ ನೀವು ಎಲ್ಲ ಮಾಹಿತಿ ಎಲ್ಲ ಬಿಟ್ಟು ಕೂತು ಹೇಳಿದ್ರೆ ಅದೊಂದು ದೊಡ್ಡ ಕತೆ ಐತಿ. ನಾವು ಹೇಳಕ್ಕೆ ತಯಾರಿಲ್ಲ. ಜನ ಆಶೀರ್ವಾದ ಮಾಡಿಲ್ಲ, ನಾವು ಸೋತೀವಿ ಅಂತ ಅಷ್ಟು ಮಾತ್ರ ಹೇಳ್ತೀವಿ ಅಷ್ಟೇ.
ಹೊಂದಾಣಿಕೆ ರಾಜಕಾರಣ ನಿಮ್ಮಲ್ಲೂ
ಈಗ ಮತ್ತೆ
ಹಾಂ,
ಇರ್ತಾನೆ ಮತ್ತು ನಿಮ್ಮ ಎಲೆಕ್ಷನ್ದಾಗ
ಇಲ್ಲ, ನಾವು ಅದನ್ನು ಹೇಳಂಗಿಲ್ಲ. ಒಂದ ಎಲ್ಲರೂ ನಮ್ಮ ಎಲೆಕ್ಷನ್ ಮಾಡ್ಯಾರ, ನಮ್ಮ ದುರ್ದೈವ ನಮಗೆ ಜನ ಓಟ್ ಹಾಕಿಲ್ಲ, ಸೋತೀವಿ ಅಂತ ಹೇಳ್ತೀವಿ.
ಇಲ್ಲ ಹೇಳೋದು ಹಂಗೆ ಹೇಳ್ತೀರಿ.
ಅಲ್ಲ, ನೀವು ವೈಯಕ್ತಿಕ ಮಾತಾಡಿದಾಗ ಹೇಳ್ತೀವಿ ನಾವು ಏನು ಹೇಳ್ಬೇಕು.
ಸರ್, ಈಗ ಬಿಜೆಪಿ ಜಿಲ್ಲಾಧ್ಯಕ್ಷರು ಅಷ್ಟೆಲ್ಲ ಆಪಾದನೆ ಮಾಡ್ತಾರೆ, ಅಷ್ಟೆಲ್ಲ ಪ್ರೆಸ್ ಮೀಟ್ ಮಾಡ್ತಾರೆ, ನಿಮ್ಮ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರು ಎಲ್ಲಿ ಅಂತ ಒಂದು ಒಂದಾದ್ರೂ ಅವರು ಅವ್ರು ಅವ್ರು ಕೂಡ್ಬೇಕಲ್ಲ, ಅವ್ರು ಅವ್ರು
ಆಮೇಲೆ ಬಿಜೆಪಿ ಜಿಲ್ಲಾಧ್ಯಕ್ಷರು
ಈಗ ನೋಡಿ, ಅದು ತಂದು ಅದು ಇನ್ನೊಂದು ಸಂದರ್ಭ ಪ್ರೆಸ್ ಮೀಟ್ ಮಾಡಿ ಬೇಡ. ಧನ್ಯವಾದ ಸರ್.
ಅಲ್ಲ, ಇನ್ನೊಂದು ಅದೇ ಅವರು ಬಿಜೆಪಿ ಅಧ್ಯಕ್ಷರು ಕಾಂಗ್ರೆಸ್ ಅಲ್ಲಿ ಎರಡು ಮೂರು ಬಣಗಳಿದಾವೆ ಜಿಲ್ಲೆಯಲ್ಲಿ. ಯತ್ನಾಳ್ ಅವರು ಪರವಾಗಿರೋ ಶಿವಾನಂದ ಪಾಟೀಲ್ ಒಂದು ಬಣ, ಈ ತರ ಬಣಗಳ ತುಂಬೋಗಿದಾವೆ. ಇನ್ನು ಸೆಕೆಂಡ್ ಲಿಸ್ಟ್
ಅಲ್ಲೇನು ಬಣ ಇಲ್ಲತ್ತ, ಕಾಜೋರ್ ಬಣ ಇದೆ, ಜಿಗಜಿಣಗಿ ಅವ್ರ ಬಣ ಇದೆ, ಯತ್ನಾಳ್ ನೀನು ಇರೋ ತನ ನಿನ್ನ ತನ ಅವ್ರದ್ದೊಂದು ಬಣ ಇತ್ತು, ನಮ್ದು ಯಾರು ಇವರು ಪಟ್ಟಣ ಶೆಟ್ಟಿ ಅವ್ರ ಬಣ ಇದೆ, ಬಣ ಇಲ್ಲ ಅಲ್ಲಿ ನೋಡಿ.
ಜಾಸ್ತಿ ಆಗ್ತಿದೆ ಅಂತ ಹೇಳಿದ್ದಾರೆ.
ಎಲ್ಲ ಕಡೆ ಅವ್ರವ್ರ ಅಭಿಮಾನಿಗಳು ಅವ್ರವ್ರ ಜೊತೆ ಇರ್ತಾರೆ.
ಅಲ್ಲ, ಕಾಂಗ್ರೆಸ್ ಅಲ್ಲಿ ಇದೆಯೋ ಇಲ್ಲ ಅಲ್ಲ, ಕಾಂಗ್ರೆಸ್ ಅಲ್ಲಿ ಇದೆಯೋ ಇಲ್ಲ.
ದುರ್ದೈವ ಅಂದ್ರೆ ಈ ದಲಿತ ನಾಯಕರಿಗೆ ಯಾರೂ ಅಭಿಮಾನಿಗಳ ಗುಂಪಿರಂಗಿಲ್ಲ, ಅವ್ರೊಬ್ಬರೇ ಇರ್ತಾರೆ.
ನಿಮ್ಗೊಬ್ಬರಿಗೆ ಯಾಕೆ ಹೇಳಕ್ಕೆ ನಮ್ಮದು ಹೇಳಿ.
ಹಾಂ, ಈ ಮುಸಲ್ಮಾನಿಗಳು ಇರಂಗಿಲ್ಲ.
ಈಗ ಇನ್ನೊಂದು ಸಾಹೇಬ್ರ, ಈಗ ಛಲವಾದಿ ನಾರಾಯಣ ಸ್ವಾಮಿ ಈಗ ಹೇಳೋ ಬರದಲ್ಲಿ ನರೇಂದ್ರ ಮೋದಿಗವರು ಆನೆ ಅಂದ್ರು, ಆದ್ರೆ ಪ್ರಿಯಾಂಕ್ ಖರ್ಗೆ ನಾಯಿ ಇದ್ದಂಗೆ ಅಂತೇಳಿ ಸ್ಪಷ್ಟವಾಗಿ ಹೇಳ್ಯಾರ.
ಹಾಂ
ಅಂದ್ರೆ ಪ್ರಿಯಾಂಕ್ ಖರ್ಗೆಗೆ ನಾಯಿಗೆ ಹೋಲಿಸಿರುವಂತ ಒಂದು ನಾಯಕರಿಗೆ
ನೋಡ್ರಿ, ಯಾವಾಗ ಬಿ ಜೆ ಪಿ ಚಡ್ಡಿಗಳನ್ನು ತಲೆ ಮ್ಯಾಗ ಹೊತ್ಕೊಂಡು ಅವನ ಮೆರವಣಿಗೆ ಮುಖಾಂತರ ಮುಖ್ಯಮಂತ್ರಿ ಮನೆಗೆ ನಾರಾಯಣ ಸ್ವಾಮಿ ಹೋದ, ಅವತ್ತನೇ ಅವನು ತತ್ವಭ್ರಷ್ಟ ಆದ.
ಚಡ್ಡಿ ಹೊತ್ತಾಗ
ಅವತ್ತೇ ತತ್ವಭ್ರಷ್ಟ ಆದ.
ಚಡ್ಡಿ ಹೊತ್ತ ಮೇಲೆ ಹೋದ.
ಚಡ್ಡಿ ತಲೆ ಮ್ಯಾಗ ಯಾವಾಗ ಹೊತ್ಕೊಂಡ ಅವತ್ತೇ ಅವನ ಸಿದ್ಧಾಂತ ಎಲ್ಲ ನೀರ್ಪಾಲಾಯ್ತು. ಅವನ ಮಾತಿಗೆ ಯಾವುದೇ ಬೆಲೆ ಇಲ್ಲ. ಪ್ರಿಯಾಂಕ್ ಖರ್ಗೆ ಅವರು ಕಾಂಗ್ರೆಸ್ ಕಟ್ಟಾಳುಗಳು, ಅವ್ರ ತಂದೆಯವರು ಕಾಂಗ್ರೆಸ್ ಕಟ್ಟಾಳುಗಳು. ಇವತ್ತು ಅಧಿಕಾರ ಸಿಗಲಿ ಸಿಗದೇ ಇರಲಿ, ಮುಖ್ಯಮಂತ್ರಿ ಆಗಲಿ ಆಗದೇ ಇರಲಿ, ಇವತ್ತು ಪಕ್ಷದ ಮೇಲೆ ಒಂದು ನಿಮಿಷ ಕೂಡ ಅವರು ಅಗೌರವ ತೋರಿಸ್ದೇ ಇವತ್ತು ರಾಜಕಾರಣ ಮಾಡಿರ್ತಕ್ಕಂಥ ಮನೆತನ ಅದು. ಇವತ್ತು ಅವ್ರಿಗೆ ಮೋದಿ ಬಗ್ಗೆ ಮಾತಾಡೋಕ್ಕೆ ಹಕ್ಕಿಲ್ಲ, ನನಗೆ ಹಕ್ಕಿಲ್ಲ. ಮೋದಿ ತಪ್ಪು ನಿರ್ಣಯಗಳನ್ನ ಪ್ರಶ್ನೆ ಮಾಡಲಿಕ್ಕೆ ನನಗೆ ಹಕ್ಕಿಲ್ಲ. ಕೇವಲ ಅದಕ್ಕೆ ಮಂತ್ರಿಗಳೇ ಆಗ್ಬೇಕಾ, ಮುಖ್ಯಮಂತ್ರಿನೇ ಮಾಡ್ಬೇಕಾ? ದೇಶದ ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬರಿಗೆ ವಾಕ್ ಸ್ವಾತಂತ್ರ್ಯ ಇದೆ.
ವಾಕ್ ಸ್ವಾತಂತ್ರ್ಯ ಇದೆಯಲ್ಲ? ನಾ ಅಲ್ಲ, ಒಬ್ಬ ಸಾಮಾನ್ಯ ಗುಡಿಸಿನಲ್ಲಿ ವಾಸ ಮಾಡ್ತಕ್ಕಂಥ ಕಟ್ಟ ಕಡೆ ಮನುಷ್ಯನು ಕೂಡ ದೇಶದ ಪ್ರಧಾನಿಯನ್ನು ಪ್ರಶ್ನೆ ಮಾಡ್ಬೋದು. ಇದು ನಮ್ಮ ಸಂವಿಧಾನ ಕೊಟ್ಟಿರ್ತಕ್ಕಂಥ ಅಧಿಕಾರ. ಇದನ್ನು ಪ್ರಶ್ನೆ ಮಾಡಲಿಕ್ಕೆ ನಾರಾಯಣ ಸ್ವಾಮಿ ಯಾರು ಸರ್?
ಎಲ್ಲರೂ ಕಾಂಗ್ರೆಸ್ನಲ್ಲಿ ಅವ್ರವರು
ಕೆಲವು ಕೆಲವು ದಿವಸ ಇದು ಖರ್ಗೆ ಮನೆ ಕಾಯ್ತಾ ಇದ್ದಾವ ಕೆಲವು ವರ್ಷ. ನಾವು ಅದಕ್ಕೆ ಜೀವಂತ ಸಾಕ್ಷಿ ಇದೀವಿ ರೀ.
ಏನು ಮಾಡ್ತಾರೆ?
ಅವ್ರ ಮನೆ ಬಾಗ್ಲ ಕಾಯ್ತಾ ಇದ್ದ ಹತ್ತಾರು ವರ್ಷ.
ಕಾಂಗ್ರೆಸ್ದಾಗ ಐತ್ರಿ ಮೊದಲು.
ಅವ್ರನ್ನ ಅರಣ್ಯ ನಿಗಮದ ಅಧ್ಯಕ್ಷ ಮಾಡೋರು, ಕೇಂದ್ರ ರೈಲ್ವೆ ನಿಗಮದ ಅಧ್ಯಕ್ಷ ಮಾಡೋರು ಅವಾಗ ಖರ್ಗೆ ಸಾಹೇಬ್ರೆ.
ರಾಜಕೀಯ ಇದು ಕೊಟ್ಟಿದ್ದೆ ಖರ್ಗೆ ಅವರಿಂದ.
ಹಾಂ, ಖರ್ಗೆ ಅವ್ರೆ. ನಾವು ಯಾರು ಇವತ್ತು ಉದಾಹರಣೆ ನಮ್ಗೆ ಎಂ ಬಿ ಪಾಟೀಲ್ ಒಂದು ರಾಜಕಾರಣ ಬರ್ಲಕ್ಕ ಒಂದು ಅವಕಾಶ ಮಾಡಿಕೊಟ್ರ. ಬಟ್ ಅವ್ರನ್ನ ಯಾವುದೇ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕಾಗಿ ತೆಗೆಡಿದ್ರೆ ಅದು ನಮ್ಮ ನೈತಿಕತೆ ಅಧಪತನ ಅಂತ ಹೇಳ್ಬೋದು ಅಷ್ಟೇ. ಅದ್ರ ಬಗ್ಗೆ ಮತ್ತೊಂದೇನು.
ರೈಟ್.